टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಯಚೂರಿನಲ್ಲಿ ಭಾರೀ ಮಳೆ ಹಿನ್ನೆಲೆಯಲ್ಲಿ ದಾಳಿಂಬೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಎಕರೆಗೆ 1.5 ಲಕ್ಷಕ್ಕೂ ಅಧಿಕ ಹಣ ಖರ್ಚು ಮಾಡಿ ಈ ತೋಟವನ್ನು ಮಾಡಿದ್ರು. ಸುಮಾರು 5ರಿಂದ 10 ಎಕರೆಯಷ್ಟು ರೈತರು ದಾಳಿಂಬೆ ತೋಟ ಮಾಡಿದ್ರು. ಈಗ ಅಂದರೆ ಬಿರುಗಾಳಿ ಸಹಿತ ಮಳೆಗೆ ಸಂಪೂರ್ಣವಾಗಿ ಆ ಗಿಡಗಳು ನೆಲ ಕಚ್ಚಿರುವಂಥದ್ದು, ಜೊತೆಗೆ ಹಣ್ಣುಗಳು ಕೂಡ ಹಾಳಾಗಿ ಹೋಗ್ತಾ ಇರುವಂಥದ್ದು. ಸದ್ಯ ನಾನು ಸಿಂಧನೂರು ತಾಲೂಕಿನ ಹೂಡಾ ಗ್ರಾಮದ ವ್ಯಾಪ್ತಿಯಲ್ಲಿರ್ತಕ್ಕಂಥ ದಾಳಿಂಬೆ ತೋಟದಲ್ಲಿದ್ದೀನಿ. ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅಂದರೆ ಸುಮಾರು ಈ ಭಾಗದಲ್ಲಿ ಏನಿಲ್ಲ ಅಂದ್ರೆ ಒಂದು ನೂರಾರು ಎಕರೆ ಪ್ರದೇಶದಲ್ಲಿ ದಾಳಿಂಬೆ ತೋಟಗಳನ್ನು ರೈತರು ಮಾಡ್ಕೊಂಡಿದ್ದಾರೆ. ಎಲ್ಲೊಂದು ಕಡೆ ಈ ಬಾರಿ ಒಳ್ಳೆ ಫಸಲು ಕೂಡ ಬಂದಿತ್ತು, ಒಳ್ಳೆ ರೇಟ್ ಕೂಡ ಮಾರ್ಕೆಟಲ್ಲಿತ್ತು. ಆದರೆ ಬಿರುಗಾಳಿ ಸಹಿತ ಮಳೆಗೆ ಎಲ್ಲವೂ ಕೂಡ ನಾಶವಾಗಿ ಹೋಗಿರುವಂಥದ್ದು. ಅಂದರೆ ದೃಶ್ಯದಲ್ಲಿ ನೋಡ್ತಾ ಇದ್ವಿ, ಮ್ಯಾಟ್ಗಳನ್ನು ಹಾಕಿರ್ತಾರೆ, ಇದಕ್ಕೂ ಕೂಡ ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿರ್ತಾರೆ. ಅಂದರೆ ರಾಯಚೂರಿನಲ್ಲಿ ಬಿಸಿಲಿನ ಪ್ರಮಾಣ ಹೆಚ್ಚಿರೋ ಕಾರಣಕ್ಕಾಗಿ ದಾಳಿಂಬೆ ಗಿಡಗಳಿಗೆ ಯಾವುದೇ ಬಿಸಿಲು ಸೋಕಬಾರ್ದು, ಹೆಚ್ಚಿನ ಬಿಸಿಲು ಸೋಕಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ಮ್ಯಾಟನ್ನು ಕೂಡ ಹಾಕಿದ್ರು. ಆ ಮ್ಯಾಟ್ ಸಮೇತ ದೊಡ್ಡ ದೊಡ್ಡ ಆ್ಯಂಗಲ್ಗಳನ್ನು ಕೂಡ, ಕಂಬಗಳನ್ನು ಕೂಡ ಹಾಕಿದ್ರು. ಅವು ಕೂಡ ಕಿತ್ತು ಹೋಗಿರುವಂಥದ್ದು ದೃಶ್ಯದಲ್ಲಿ ನೀವು ಅದನ್ನು ಕೂಡ ನೋಡ್ಬೋದು, ಯಾವ ರೀತಿ ಕಿತ್ತು ಬಿದ್ದಿದೆ ಅನ್ನೋದಂದ್ರೆ 30ರಿಂದ 40 ವರ್ಷಗಳ ಒಂದು ಆಸ್ಪಾಸ್ನಲ್ಲಿ ಈ ಥರದ ಒಂದು ಬಿರುಗಾಳಿ, ದಾಖಲೆ ಪ್ರಮಾಣದ ಬಿರುಗಾಳಿಯನ್ನು ನಾವು ನೋಡೇ ಇಲ್ಲ ಅಂತ ರೈತರು ಕೂಡ ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಸಮಸ್ಯೆ ಎದುರಾಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮತ್ತೊಂದು ಬದಿಯಲ್ಲಿ ನಿಮಗೆ ರೈತರು ಏನೋ ಇದ್ದಾರೆ, ಅದ್ರ ಜೊತೆಗೆ ನಾವು ದೃಶ್ಯದಲ್ಲಿ ಗಿಡಗಳನ್ನು ನೋಡ್ಬೋದು, ಸಂಪೂರ್ಣವಾಗಿ ನೆಲ ಕಚ್ಚಿ ಹೋಗಿರುವಂಥದ್ದು. ಅಂದರೆ ಇನ್ನೊಂದು 15 ದಿನಗಳಲ್ಲಿ ಈ ಒಂದು ದಾಳಿಂಬೆ ಏನು ಕಟಾವಿಗೆ ಬರ್ತಾ ಇತ್ತು. ವ್ಯಾಪಾರಸ್ಥರು ಕೂಡ ಬಂದು ರೇಟನ್ನು ಮಾತಾಡ್ಕೊಂಡು ಕೂಡ ಹೋಗಿದ್ರು, ಒಳ್ಳೆ ಆದಾಯ ಬರ್ತಾ ಇತ್ತು ಅನ್ನುವಂಥದ್ದು. ಈ ಮಧ್ಯೆ ಈ ರೀತಿ ಬಿರುಗಾಳಿ ಹೊಡೆತಕ್ಕೆ ಸಮಸ್ಯೆ ಉಂಟಾಗಿರುವಂಥದ್ದು. ಏನು ನೆಲ ಕಚ್ಚಿದ ಗಿಡಗಳು, ಇವುಗಳನ್ನು ನೋಡಿದ್ರೆ ಯಾವ ರೀತಿ ಅಂದರೆ ಒಂದು ವೇಳೆ ಗಿಡಗಳ ನೆಲ ಕಚ್ಚಿದ್ರೆ ಸಂಪೂರ್ಣವಾಗಿ ಹಣ್ಣುಗಳು ಮತ್ತು ಕಾಯಿ ಎಲ್ಲವೂ ಕೂಡ ರೋಗಗ್ರಸ್ತ ಆಗ್ತವೆ ಅನ್ನುವಂಥದ್ದು. ಯಾವ ಟೊಂಗೆ ಅದು ನೆಲಕ್ಕೆ ಕತ್ತಿದ್ದೆ ಅದನ್ನು ಕತ್ತರಿಸೇ ಹಾಕಬೇಕು, ಅದನ್ನು ಮತ್ತೆ ಅದು ಬೆಳಿಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಆ ರೀತಿ ಏನಾದರೂ ಮಾಡಿದ್ರೆ ಸೋಂಕು ತಗುಲುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ರೈತರು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಏನು ಬೆಳೆದ್ರು ಎಲ್ಲವೂ ಕೂಡ ನೀರಿನಲ್ಲಿ ಹೋಮ ಮಾಡಿರುವಂಥ ಸ್ಥಿತಿ ಸದ್ಯರ ರೈತರ ಪರಿಸ್ಥಿತಿ ಇರುವಂಥದ್ದು. ಪ್ರತಿಯೊಂದು ಇಲ್ಲಿ ರೈತರು ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ, ನೋಡ್ಬೋದು ನಾವು ಯಾವ ರೀತಿ ಆಗಿದೆ ದಾಳಿಂಬೆ ಪರಿಸ್ಥಿತಿ ಅನ್ನುವಂಥದ್ದು. ಅಂದರೆ ಒಂದೆರಡು ಮಳೆಗೆ ಈ ರೀತಿ ಆದರೆ ಮಳೆಗಾಲ ಆರಂಭ ಆಗ್ತಾ ಇದೆ. ಅತಿ ದೊಡ್ಡ ಮಳೆ ಆದಂಥ ಸಂದರ್ಭದಲ್ಲಿ ನಮ್ಮ ಬದುಕು ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಸರ್ಕಾರಕ್ಕೆ ಮತ್ತು ಕೃಷಿ ಸಚಿವರಿಗೆ ರೈತರು ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಕೊಳೆತ ಸ್ಥಿತಿಯಲ್ಲಿ ಈ ಒಂದು ದಾಳಿಂಬೆ ಇರುವಂಥದ್ದು. ಅಂದ್ರೆ ಒಂದೊಂದು ಕಾಯಿ ಏನಿಲ್ಲ ಅಂದ್ರೂ ಅರ್ಧ ಕೆಜಿವರೆಗೂ ಕೂಡ ತೂಕ ಬರುತ್ತೆ. ಇಂಥ ಅದ್ಭುತವಾಗಿ ಬೆಳೆ ಬಂದಿತ್ತು. ಆದರೆ ಮಳೆ ಮತ್ತು ಬಿರುಗಾಳಿ ಹೊಡೆತಕ್ಕೆ ಈ ರೀತಿ ಸಂಕಷ್ಟಕ್ಕೆ ಸಿಲುಕಿದ್ವಿ. ಕೂಡಲೇ ಸರ್ಕಾರ ನಮಗೆ ಒಂದು ಪರಿಹಾರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಮಾಡ್ತಾ ಇದ್ದಾರೆ. ಯಾವ ರೀತಿ ಸಮಸ್ಯೆ ಆಯಿತು ಅನ್ನುವಂಥದ್ದು ರೈತರು ಹೇಳ್ತಾರೆ. ಅವ್ರು ಮಾತಾಡ್ತಾರೆ. ಸರ್ ಹೇಳಿ, ಏನು ಸರ್ ಯಾವ ರೀತಿ ಸಮಸ್ಯೆ ಆಯ್ತಿತ್ತು ಅಂತ?
ಸರ್ ಏನಿಲ್ಲ, ಮಳೆ ಆಯಿತು ಸರ್. ಮಳೆ ಒಂದು 40 ನಿಮಿಷ ಗಾಳಿ ಮಳೆ ಆಯ್ತು ಸರ್. ಎಲ್ಲ ಮ್ಯಾಟ್ ಆಗಿದ್ವಿ ಸರ್ ಮೊನ್ನೆ. ಎಲ್ಲ ಒಂದೇ ಸಾಲಕ್ಕೆ ಅಷ್ಟು ಎಲ್ಲ ಕಿತ್ತು ಹೋಗ್ಬಿಡ್ತು ಸರ್. ಎಲ್ಲ ಕಿತ್ತು ಹೋಗಿ ಎಲ್ಲ ಪದ್ರೆ ಕಟ್ಟಿದ್ವಿ ಸರ್. ಎಲ್ಲ ನೆಟ್ ಬಿಸಿಲಿಗೆ ಇದಾಗ್ಬೇಡ ಅಂತ ಗಿಡಕ್ಕೆ ಕಾಯೆಲ್ಲ ನಾಶ ಆಗಿಬಿಟ್ಟಿದೆ ಸರ್. ಎಲ್ಲ ಅಷ್ಟು ನಾಶ ಆಯ್ತು ಸರ್. ಎಲ್ಲ ಕೊಳ್ತು ಹೋಗ್ಬಿಡ್ತು ಸರ್. ಎಲ್ಲ ನೆಲಕ್ಕೆ ಬಿದ್ದುಬಿಟ್ಟಿದೆ.
ಈಗ ಇನ್ನೊಂದು ಸರ, ಎಷ್ಟು ಎಕರೆ ಖರ್ಚು ಮಾಡಿದ್ರಿ, ಎಷ್ಟು ಎಕರೆದಲ್ಲಿ ಬೆಳೆದಿದ್ರಿ?
ನಾವು ಎಕರೆಗೆ ಒಂದು 3 ಲಕ್ಷ ಖರ್ಚು ಮಾಡಿದ್ವಿ ಸರ್. 6 ಎಕರೆ ಇದೆ ಸರ್ ನಮ್ಮದು. ಒಂದು 18-19 ಲಕ್ಷ ಖರ್ಚು ಮಾಡಿದ್ವಿ ಸರ್.
ಹಾಂ, ಇದೆಲ್ಲ ಈ ಥರ ಆಗಿದೆ ಗಿಡ ಸರ್. ಇದ್ರಾಗೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ, ಎಲ್ಲ ನೆಲಕತ್ತಿ ಕಾಯಿ ಕೊಳೆ ರೋಗ ಬಂದು ಎಲ್ಲ ತಂಪು ನೆಲಕ್ಕೆ ನೆಲ ತಂಪು ಏರಿಬಿಡುತ್ತೆ ಸರ್ ಕಾಯಿ ಗಿಡಕ್ಕೆ. ನೆಲ ಇದ್ದ ಗಿಡ ಬೇರೆ, ಇದು ಮಕ್ಕಂಬಿಟ್ರೆ ಕಾಯಿ ಎಲ್ಲ ಕೊಳ್ತೋಗುತ್ತೆ, ಎಲ್ಲ ಕೊಳೆ ರೋಗ ಬಂದ್ಬಿಡುತ್ತೆ ಸರ್. ಗಿಡ ಮುರಿದ ಸರ್, ಎಲ್ಲ ಕಲ್ಕಂಬ ಹಾಕಿ ಎಲ್ಲ ಆಂಗ್ಲೇರ್ ಹಾಕ್ಸಿ ಎಲ್ಲ ಫಿಟ್ಟಿಂಗ್ ಮಾಡಿ 6ರಿಂದ 7 ಲಕ್ಷ ಖರ್ಚು ಬಿಡ್ತೀವಿ ಬರೀ ಮ್ಯಾಟಿಗಷ್ಟೇ. ಎಲ್ಲ ಕಿತ್ತಿ ನಾಶ ಆಯ್ತು ಸರ್, ಎಲ್ಲವಷ್ಟು ಕಲಾಸ ಆಗೈತೆ.
ಈಗ ವ್ಯಾಪಾರಸ್ಥರು ಬಂದು ಮಾತಾಡ್ಕೊಂಡು ಹೋಗಿದ್ದು ರೇಟ್ ಅನ್ನುವಂಥದ್ದು ಈಗ ತಗೋತಾರೆ ಸರ್ ಈಗ ಇದನ್ನ ಎಷ್ಟು ಕೆಜಿ ಮಾತಾಡಿದ್ರು?
ಎಲ್ಲ 160 ರೂಪಾಯಿ ಕೆಜಿ ಇದನ್ನು ತೊಗೊಂಡು ಹೆಂಗೆ ತೊಗೊಂತಾರೆ ಸರ್? 160 ರೂಪಾಯಿ ಕೆಜಿ ಸರ್ ಮಾತಾಡಿದ್ರು. ಇದೆಲ್ಲ ಹಿಂಗಾಗಿದೆ, ಯಾರು ತೊಗೊಳಂಗಿಲ್ಲ ಇದನ್ನ, ಈ ಥರ ಆಗಿದೆ ಸರ್.
ಈಗ ರೈತರ ಪರಿಸ್ಥಿತಿ ಹೆಂಗ್ರಿ ಈಗ
ಸರ್? ಏನು ಮಾಡೋಕೆ ನಾವೇನು ಇದೇ ಇಲ್ಲ, ಎಣ್ಣೆ ಕುಡಿಯೋ ಪರಿಸ್ಥಿತಿ. ಮತ್ತೇನೈತೆ ಸರ್, ಯಾರು ಬರೋಂಗಿಲ್ಲ, ಯಾರು ನೋಡೋಂಗಿಲ್ಲ, ಇಷ್ಟೇ ಇದು. ಹಾಂ,
ಈ ಮತ್ತೊಬ್ಬರು ರೈತರಿದ್ದಾರೆ, ಅವ್ರು ಮಾತಾಡ್ಸೋಂಥ ಪ್ರಯತ್ನ ಮಾಡ್ತೀನಿ ಸರ್. ಹೇಳಿ, ಇಷ್ಟು ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗಿದೆ, ಲಕ್ಷ ಲಕ್ಷ ಅಷ್ಟು ನಾಶ ಆಗಿದೆ, ಯಾರಾದರೂ ಸರ್ಕಾರದ ಜನಪ್ರತಿನಿಧಿಗಳು ಯಾರು ಬಂದಿದ್ರಾ ಏನು ಅಂತ?
ಬಂದಿದ್ದಾರೆ ಸರ್, ತೋಟಗಾರಿಕೆ ಇಲಾಖೆಯವ್ರು ಬಂದಿದ್ದಾರೆ ಸರ್, ಮತ್ತು ಕುಲಕರ್ಣಿ ಅವ್ರು ಬಂದಿದ್ದಾರೆ ಸರ್.
ಹಾಂ ಹೇಳಿ.
ಕುಲಕರ್ಣಿ ಅವ್ರು ಬಂದಿದ್ದಾರೆ ಸರ್, ತೋಟಗಾರಿಕೆ ಅವ್ರು ಬಂದಿದ್ದರು, ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಈಗ ಸರ್ ಹೇಳ್ರಿ, ಇಷ್ಟು ಖರ್ಚಾಗೈತೆ, ಒಂದು ವೇಳೆ ಸರ್ಕಾರ ಪರಿಹಾರ ಕೊಟ್ಟರೂ ಕೂಡ ನಿಮಗೆ ಅದು ಬ್ಯಾಲೆನ್ಸ್ ಆಗುತ್ತೆ ಸರ್ ಈಗ ಅಮೌಂಟ್?
ಆಗಲ್ಲ ಸರ್, ಆಗಲ್ಲ ಆಗಲ್ಲ.
ಆಗಲ್ಲ ಸರ್, ಆಗಲ್ಲ ಸರ್.
ಸರ್ಕಾರ ಕೊಟ್ಟದ್ದು
ಅವ್ರು ಕೊಟ್ಟದ್ದು ಯಾವುದಕ್ಕೂ ಸಾಲಲ್ಲ ಸರ್, ಲೇಬರಿಗೆ ಆಗಲ್ಲ ಸರ್ ಅದು.
ಸರ್, ಲೇಬರ್ಗೆ ಆಗಲ್ಲ
ಯಾವ ರೀತಿ ಸಂಕಷ್ಟಕ್ಕೆ ಸಿಲುಕ್ತೀರಿ ಸರ್ ಈಗ? ಇಷ್ಟು ಲಕ್ಷಾಂತರ ರೂಪಾಯಿ ಹೋಯ್ತು, ಈ ಮುಂದೆ ಪರಿಸ್ಥಿತಿ ಹೆಂಗೆ ಸರ್ ನಿಮ್ಮದು?
ಮುಂದೆ ಪರಿಸ್ಥಿತಿ ಏನಿಲ್ಲ ಸರ್, ಎಣ್ಣೆ ಕುಡಿಯೋ ಪರಿಸ್ಥಿತಿ ಅಷ್ಟೇ.
ಏನು ಸರ್ಕಾರಕ್ಕೆ ಏನು ಹೇಳ್ತೀರಿ ಸರ್ ಈಗ?
ಸರ್ಕಾರಕ್ಕೆ ಆದಷ್ಟು ಪರಿಹಾರ ಸಹಾಯಧನ ಮಾಡ್ಬೇಕಂತೇಳಿ ಕೇಳ್ಕೊತೀವಿ ಸರ್.
ಸರ್ಕಾರ ನೋಡಿ ಸಹಾಯಧನ ಮಾಡ್ತಾರೆ.
ಇದು ಇಲ್ಲಿರುವಂತಹ ದಾಳಿಂಬೆ ಬೆಳೆಗಾರರು ಹೇಳ್ತಾ ಇರುವಂಥದ್ದು. ಎಲ್ಲೊಂದು ಕಡೆ ಸಾಕಷ್ಟು ನಿರೀಕ್ಷೆಯಲ್ಲಿ ಇದ್ವಿ, ಒಳ್ಳೆ ಬೆಳೆ ಕೂಡ ಬಂದಿತ್ತು, ಒಳ್ಳೆ ರೇಟ್ ಕೂಡ ಇತ್ತು, ವ್ಯಾಪಾರಸ್ಥರು ಕೂಡ ಬಂದು ಒಂದು ರೇಟನ್ನು ಮಾತಾಡ್ಕೊಂಡು ಹೋಗಿದ್ರು. ಈ ಮಧ್ಯೆ ಈ ರೀತಿ ದೊಡ್ಡ ಮಳೆ ಮತ್ತು ಬಿರುಗಾಳಿ ಹಿನ್ನೆಲೆಯಲ್ಲಿ ಈ ರೀತಿ ಸಮಸ್ಯೆ ಆಗಿದೆ. ಸರ್ಕಾರ ಕೂಡಲೇ ಏನು ಹಾನಿಯಾಗಿದೆ ಅದಕ್ಕೆ ಸೂಕ್ತವಾಗಿರುವಂತಹ ಪರಿಹಾರವನ್ನು ಕೊಡಬೇಕು. ಒಂದು ವೇಳೆ ಕೊಡದೇ ಇದ್ದರೆ ರೈತರಿಗೆ ಒಂದು ರೀತಿಯಲ್ಲಿ ಕೊನೆಯದಾಗಿ ಆತ್ಮಹತ್ಯೆ ಒಂದೇ ದಾರಿ ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರಿ, TV9 Raichur.